ನಮಸ್ಕಾರ. ಅಭಿನಂದನ್ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ಬಸವೇಶ್ವರ ಜಯಂತಿಯ ನಿಮಿತ್ತವಾಗಿ ಒಂದು ಹೊಸ ಅಭಿಯಾನವನ್ನು ಪ್ರಾರಂಭ ಮಾಡಲಾಗಿದೆ. ಒಂದು ವಚನ ಒಂದು ಪುಸ್ತಕ. ಈ ಅಭಿಯಾನಕ್ಕೆ ಆಗಮಿಸಿದಂತಹ ಹಿರಿಯ ಸಾಹಿತಿಗಳು, ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಆ, ಮಹಾಂತೇಶ್ ಮಸ್ಕಿ ಸರ್ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ. ಈ ಒಂದು ಕಾರ್ಯಕ್ರಮದ ಮೂಲ ಉದ್ದೇಶ ಭಾರತ ದೇಶದ ಶರಣ ಸಾಹಿತ್ಯ ಪರಿಷತ್ತವನ್ನು ರಕ್ಷಣೆ ಮಾಡಬೇಕು, ವಚನಗಳ ಸಂರಕ್ಷಣೆಯನ್ನು ಮಾಡಬೇಕು, ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸಬೇಕೆಂಬ ದೃಷ್ಟಿಯಿಂದ ಈ ಒಂದು ವಚನದ ಒಂದು ಮಹತ್ವವನ್ನು ತಿಳಿಸಲಿಕ್ಕೆ ಹಾಗೂ ಒಂದು ವಚನ ಒಂದು ಪುಸ್ತಕ ಒಂದು ಅಭಿಯಾನಕ್ಕೆ ಇಂದು ನಮ್ಮ ಮಹಾಂತೇಶ್ ಮಸ್ಕಿ ಸರ್ ಅವರು ಚಾಲನೆ ನೀಡ್ತಿದ್ದಾರೆ. ಈ ಒಂದು ಆ, ಒಂದು ವಚನ ಒಂದು ಸ್ಪರ್ಧೆ, ಒಂದು ಒಂದು ವಚನ ಒಂದು ಪುಸ್ತಕದ ಕುರಿತು ಸರ್ ಅವರು ಎರಡು ಮಾತಾಡಬೇಕಾಗಿ ವಿನಂತಿಯನ್ನು ಮಾಡಿಕೊಡ್ತಾರೆ.
ನಮಸ್ಕಾರ. ಅಭಿನಂದನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮಸ್ಕಿಯವರು ಈ ಹಿಂದೂ ಕೂಡ ಅನೇಕ ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಮಾಡಿ ಜ್ಞಾನ ಪ್ರಸಾರದ ಒಂದು ಕೆಲಸದಲ್ಲಿ ತೊಡಗಿದಂಥ ಒಂದು ಸಂಸ್ಥೆ. ಈಗ ಒಂದು ವಚನವನ್ನು ತಿಳಿಸಿಕೊಡೋದರ ಮೂಲಕ ಆ ವಚನವನ್ನು ಹೇಳಿದ ನಂತರ ಅವರಿಗೆ ಪುಸ್ತಕವನ್ನು ಕೊಡುವಂಥ ಒಂದು ಅಭಿಯಾನವನ್ನು ಈ ಸಂಸ್ಥೆ ಮಾಡಬೇಕನ್ನುವಂಥ ಹುಮ್ಮಸ್ಸಿಗೆ ತೊಡಗಿಕೊಂಡಿರುವುದು ಶ್ಲಾಘನೀಯ. ಶರಣರ ಒಂದು ವಿಚಾರಧಾರೆ ಇಡೀ ದೇಶದಲ್ಲಿನೇ ಒಂದು ವಿನೂತನವಾದಂಥದ್ದು. ಯಾರೋ ತಮ್ಮ ಬದುಕಿನಲ್ಲಿ ವೈಯಕ್ತಿಕವಾದಂಥ ಆಘಾತವನ್ನು ಅನುಭವಿಸಿದ ಮೇಲೆ ಪರಿವರ್ತನೆಗೆ ಒಳಗಾಗುವಂಥದ್ದನ್ನು ನಾವು ನೋಡಿದ್ದೇವೆ. ಉದಾಹರಣೆಗೆ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಟ್ರೈನಿನಿಂದ ಹೊರದಬ್ಬಿಸಿಕೊಂಡ ಮೇಲೆ ಇದಕ್ಕೆ ಏನು ಕಾರಣ ಅಂತೇಳಿ ಹುಡುಕಿ ಹೋರಾಟದಲ್ಲಿ ತೊಡಗಿದವರು. ಆದರೆ ಬಸವಣ್ಣನವರು ಒಂದು ಧಾರ್ಮಿಕ ವಿಧಿಯನ್ನೇ ಪ್ರಶ್ನಿಸಿ ಹೊರಹೊಮ್ಮಿದಂಥ ಒಂದು ದೊಡ್ಡ ವೈಚಾರಿಕ ಪ್ರತಿಭೆ. ಅವರಿಗೆ ತಮ್ಮ ಕುಲದಲ್ಲಿ ನಡೀತಿರ್ತಕ್ಕಂಥ ಮುಂಜಿ ಕಾರ್ಯ, ಜನಿವಾರ ಹಾಕುವಂಥ ಕಾರ್ಯ ಹೆಣ್ಮಗಳಿಗೂ ಆಗಲಿಲ್ಲ, ಇದು ಯಾಕೆ ಗಂಡುಮಕ್ಕಳಿಗೆ ಅಷ್ಟೇ ಅನ್ನುವಂಥ ಪ್ರಶ್ನೆಯನ್ನು ಮಾಡಿ, ಅಕ್ಕನಿಗೆ ಇರಲಾರದಂಥದ್ದು ನನಗಿರಲಾರದಂಥದ್ದು ಅಕ್ಕನಿಗೂ ಇಲ್ಲ ಅಂತಂದರೆ ಅಕ್ಕನಿಗೆ ಬೇಡವಾದ್ದು ನನಗೂ ಬೇಡ ಅನ್ನುವಂಥ ಒಂದು ವಿಚಾರಧಾರೆಯಲ್ಲಿ ಹೊರಹೊಮ್ಮಿದಂಥ ಒಂದು ದೊಡ್ಡ ವ್ಯಕ್ತಿತ್ವ. ಅವರ ಪ್ರೇರಣೆಯಿಂದ ಹನ್ನೆರಡನೇ ಶತಮಾನದಲ್ಲಿ ಹುಟ್ಟಿಕೊಂಡಂಥ ಅನೇಕ ಶರಣರು ಈ ನೆಲದ ಜನರ ಬದುಕನ್ನು ಪರಿವರ್ತನೆಗೊಳಿಸುವುದಕ್ಕೆ ಹರಸಾಹಸವನ್ನು ಪಟ್ಟಂಥವರು. ಹಾಗೆ ಬರೀ ಕೆಲಸ ಮಾಡಲಾರ್ದೆ ಅವರು ಬರೆದು, ಆ ಬರೆದಂತೆ ನಡೆದು, ನಡೆದುಕೊಂಡದ್ದನ್ನೇ ಬರೆದು ಬಾಳಿದಂಥವರು. ಹಾಗಾಗಿ ಈ ಬಸವ ಜಯಂತಿಯ ದಿನ ಬಸವಣ್ಣನವರನ್ನು ನೆನೆಯುತ್ತಾ ಅವರ ಸಮಕಾಲೀನರಾಗಿ ಇದ್ದಂಥ ಅನೇಕ ವಚನಕಾರರ ವಚನಗಳನ್ನು ಕೂಡ ನೆನಪು ಮಾಡಿಕೊಳ್ಳುವಂಥ ಒಂದು ಮಹತ್ವದ ದಿನ. ಬಸವಣ್ಣ ಅನೇಕ ಮಗ್ಗುಲುಗಳಲ್ಲಿ ತನ್ನ ವಚನಗಳನ್ನು ಬಿಂಬಿಸ್ತಾ ಬಂದಂಥವನು. ಅದು ಬಹಳ ಸರಳವಾದಂಥ ವಚನ ಇರ್ಬೋದು, ಬಹಳ ಜಟಿಲವಾದಂಥ ವಚನ ಇರ್ಬೋದು, ಅದೆಲ್ಲದೂ ಕೂಡ ನಮ್ಮ ಬದುಕನ್ನು ಪರಿವರ್ತನೆಗೊಳಿಸಲಿಕ್ಕೆ ಬರೆದಂಥದ್ದು. ಹಾಗೆ ಬರೀ ಬಸವಣ್ಣ ವಚನವನ್ನು ಅಷ್ಟೇ ಬರೆದು ಬಿಡಲಿಲ್ಲ, ಯಾರ ಪರವಾಗಿ ಕಳಕಳಿಯನ್ನು ಹೊಂದಿದ್ದನೋ ಅವರಿಗಾಗಿ ಬದುಕಿದಂಥ ಒಂದು ದೊಡ್ಡ ಉದಾಹರಣೆಯನ್ನು ಹನ್ನೆರಡನೇ ಶತಮಾನದಲ್ಲಿ ಎಂಟುನೂರು ವರ್ಷಗಳು ಗತಿಸಿ ಒಂಬೈನೂರನೇ ವರ್ಷದಲ್ಲಿ ನಾವು ದಾಪುಗಾಲ ಹಿಡಿತಾ ಇದ್ದರೂ ಕೂಡ ಬಸವಣ್ಣನ ಕಾಲಕ್ಕೆ ಏನು ಅಸಮಾನತೆ ಇತ್ತೋ ಆ ಅಸಮಾನತೆಯನ್ನು ಇನ್ನೂ ಹೋಗಲಾಡಿಸಿಲ್ಲ ಅನ್ನೋದಕ್ಕೇ ಒಂದು ದೊಡ್ಡ ಲೋಪವನ್ನು ನಾವು ಮನುಷ್ಯನ ಮನಸ್ಸಿನಲ್ಲಿ ಕಾಣ್ತಾ ಇದ್ದೇವೆ. ಆ ಮನುಷ್ಯನ ಮನಸ್ಸನ್ನು ತಿದ್ದೋದ್ರ ಮೂಲಕ ಅವನ ಮನಸ್ಸನ್ನು ಮಹಾಮನಸ್ಸನ್ನಾಗಿ, ಅವನ ದೇಹವನ್ನು ಮಹಾಮನೆಯನ್ನಾಗಿ ಮಾಡಲಿಕ್ಕೆ ತೊಡಗಿದಂಥ ಬಸವಣ್ಣನನ್ನು ಇವತ್ತು ನೆನೆಯುವಂಥ ದಿನ, ಇವತ್ತಿನ ದಿನ ಪ್ರಾರಂಭ ಮಾಡಿ ಈ ಒಂದು ಅವಕಾಶದಲ್ಲಿ ನನಗೆ ಅವರ ಒಂದು ವಚನವನ್ನು ಕೂಡ ಹೇಳಲಿಕ್ಕೆ ಕೋರಿಕೊಂಡಿದ್ದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಅನೇಕ ವಚನಗಳನ್ನು ಪದೇ ಪದೇ ನಾವು ನೋಡುವಂಥ ವಚನಗಳನ್ನು ಬಿಟ್ಟು ನಾನೊಂದು ವಿಶೇಷವಾದ ವಚನವನ್ನು ಹೇಳಬೇಕು ಅಂತೇಳಿ ಇವತ್ತಿನ ದಿನ ನಾನು ಸಿದ್ಧತೆಯಲ್ಲಿ ಬಂದಿದ್ದೇನೆ. ಅವ್ರು ಹೇಳ್ತಾರೆ ತಮ್ಮ ವಚನದಲ್ಲಿ, ಕೊಂಬೆಯ ಮೇಲಣ ಮರ್ಕಟದಂತೆ ಲಂಘಿಸುವುದೆನ್ನ ಮನ, ನಿಂದಲ್ಲಿ ನಿಂದಲಿಯದೆನ್ನ ಮನ, ಹೊಂದಿದಲ್ಲಿ ಹೊಂದಲಿಯದೆನ್ನ ಮನ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರವಾಗಿರಿಸು. ಇಲ್ಲಿ ಹೋಲಿಕೆಯನ್ನು ಕೊಡ್ತಾರೆ. ನನ್ನ ಮನಸ್ಸು ಹೆಂಗೈತೆ ಅಂತಂದರೆ ಒಂದು ಒಂದೇ ಕೊಂಬೆ ಮೇಲೆ ಕುಂದಿರಲಾರದಂಥ ಮರ್ಕಟ, ಮರ್ಕಟ ಅಂದರೆ ಮಂಗ, ಆ ಮಂಗನಂತೆ ನನ್ನ ಮನಸ್ಸು ಒಂದೇ ಕಡೆ ನಿಲ್ತಾ ಇಲ್ಲ. ಆ ಮನಸ್ಸನ್ನು ನಿಲ್ಲಿಸುವಂತೆ ಮಾಡು. ಹೇಗೆ ನಿಲ್ಲಿಸುವಂತೆ ಮಾಡು ಅಂದರೆ, ಒಂದು ಹೂವಿನ ಹತ್ರ ಭ್ರಮರ ಯಾವಾಗಲೂ ನಿಲ್ಲುತ್ತದಲ್ಲ, ಹಾಗೆ ನಿನ್ನ ಚರಣದಲ್ಲಿ ನನ್ನ ಮನಸ್ಸನ್ನು ನಿಲ್ಲಿಸುವಂತೆ ಮಾಡು. ಯಾರೋ ನಾಸ್ತಿಕರಿದ್ದರು ಅನ್ಕೊಳ್ಳೋಣ, ಅವರಿಗೆ ದೇವರ ಮೇಲೆ ನಂಬಿಕೆ ಇರಲಿಲ್ಲ ಅಂದರೂ ಕೂಡ ಅವರು ಮಾಡುವಂಥ ಕೆಲಸದಲ್ಲಿ ಒಂದು ಶ್ರದ್ಧೆಯನ್ನು ಇಟ್ಕೊಂಡು ಒಂದು ಭ್ರಮರ ಹೂವಿನ ಹತ್ರನೇ ಇರುವಂತೆ ತಮ್ಮ ತಮ್ಮ ಕೆಲಸದಲ್ಲಿ ಇದ್ದರೂ ಕೂಡ ಅವರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಅನ್ನುವಂಥ ಹೋಲಿಕೆಯನ್ನು ಒಬ್ಬ ಕವಿಗಿರಬೇಕಾದಂಥ ಎಲ್ಲ ಲಕ್ಷಣಗಳು ಬಸವಣ್ಣನವರಲ್ಲಿ ಇದ್ದು ಅನ್ನೋದಕ್ಕೆ ಈ ಒಂದು ವಚನ. ಇದು ಮನಸ್ಸು ಲಂಘಿಸುವುದು, ಎಲ್ಲಿಗೆಲ್ಲಿಗೆ ಹಾರಿ ಹೋಗ್ತತೆ, ನಿಂತಲ್ಲಿ ನಿಲ್ಲಲಾರದು ಇಂಥ ಮನವನ್ನು ತನ್ನ ಮನಸ್ಸಿನ ದೋಷಗಳನ್ನೆಲ್ಲ ಹೇಳಿಕೊಳ್ಳುವಂಥ ಒಬ್ಬ ದೊಡ್ಡ ಶರಣ ಇದ್ದರೆ ಅದು ಬಸವಣ್ಣ. ನನ್ನ ಮನಸ್ಸನ್ನುವಂಥದ್ದು ಹತ್ತಿಯ ಹಣ್ಣಿನಂತೆ, ಹೊರಗೆ ನೋಡಿದ್ರೆ ಬಹಳ ಒಳ್ಳೆ ಹಣ್ಣಿನಂತೆ ಕಾಣಿಸುತ್ತೆ, ಒಳಗಡೆಲ್ಲ ಹುಳ ತುಂಬಿದೆ ಅನ್ನುವಂತೆ ತನ್ನ ಲೋಪಗಳನ್ನೆಲ್ಲ ನಿವೇದನೆ ಮಾಡಿಕೊಳ್ಳುವಂಥ ದೊಡ್ಡ ದಾರ್ಶನಿಕ ಬಸವಣ್ಣ. ಇವತ್ತು ಆತನ ದಿನದಿಂದ ಈ ವಚನವನ್ನು ಹೇಳಿಸುವಂಥದ್ದು, ಮಕ್ಕಳು ವಚನಗಳ ಕಡೆ ಬರಬೇಕು, ಅವರನ್ನು ಸೆಳಿಬೇಕನ್ನುವಂತೆ ಮಾಡುವಂಥದ್ದು, ದೊಡ್ಡವರು ವಚನಗಳನ್ನು ಹೇಳಿದರ ತಾತ್ಪರ್ಯ ತಿಳ್ಕೊಳ್ಳುವಂತೆ ಮಾಡುವಂಥದ್ದು, ಎಲ್ಲರನ್ನೂ ವಚನದ ಕಡೆ ಸೆಳೆಯುವಂಥ ಈ ಕಾರ್ಯಕ್ರಮಕ್ಕೆ ಅಭಿನಂದನೆಗಳನ್ನು ಹೇಳ್ತಾ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಅಭಿನಂದನ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಆ, ಆ, ಮಹಾಂತೇಶ್ ಮಸ್ಕಿ ಸರ್ ಅವರು ತಮ್ಮ ಅಮೂಲ್ಯವಾದ ಸಮಯವನ್ನು ಬದಿಗಿಟ್ಟು ಇವತ್ತು ಈ ಒಂದು ಒಂದು ವಚನ ಒಂದು ಪುಸ್ತಕ ಕಾರ್ಯಕ್ರಮಕ್ಕೆ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕಾಗಿ ನಮ್ಮ ಅಭಿನಂದನಾ ಶಿಕ್ಷಣ ಹಾಗೂ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಕೃತಜ್ಞತೆಗಳನ್ನು ಅರ್ಪಿಸುತ್ತೇನೆ. ಈಗ ಸರ್ ಅವರಿಗೆ ಒಂದು ಪುಸ್ತಕವನ್ನು ನೀಡುವುದರ ಮೂಲಕ ಈ ಅಭಿಯಾನಕ್ಕೆ ಆ, ತಾವೆಲ್ಲರೂ ಸಹಕರಿಸಬೇಕು ಅಂತ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ತೇನೆ.